ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೇವೆ. ಇವತ್ತು ಇದು ರುಜುವಾತಾಗಿದೆ, ಜಾಗೃತಿ ಮೂಡಿಸಿದ್ದಾರೆ. ಯಾವ ಸಮುದಾಯಗಳು ಶೋಷಿತಕ್ಕೆ ಸಿಕ್ಕಿವೆ ಅವರೆಲ್ಲ ಮೇಲೆತ್ತುವಂತ ಕೆಲಸ ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಆ ಕೆಲಸವನ್ನು ನೀವು ಮಾಡ್ತೀರಿ ಅಂತೇಳಿ ಅದಕ್ಕೆ ಸಂಪೂರ್ಣವಾಗಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ನಿಂತಿದ್ದೀವಿ. ವರ್ಗೀಕರಣದ ವಿಷಯದಲ್ಲಿ ಇದನ್ನ ಪ್ರಸ್ತಾವನೆಯನ್ನು ಮುಖ್ಯಮಂತ್ರಿಗಳು, ಅಧ್ಯಕ್ಷರಾದ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಮಾಡಿದಂತ ಇತಿಹಾಸ ಸುವರ್ಣ ಅಕ್ಷರಗಳಲ್ಲಿ ಬರೀಬೇಕಾಗ್ತದೆ. ಇಪ್ಪತ್ತೈದು ಮೂವತ್ತು ವರ್ಷಗಳ ಹೋರಾಟಕ್ಕೆ ಸಂವಿಧಾನವನ್ನು ತಿದ್ದುಪಡಿ ತಂದು ಸಾಮಾಜಿಕ ಶೈಕ್ಷಣಿಕ ಸಮಾನತೆಯನ್ನ ಈ ಶೋಷಿತ ವರ್ಗಗಳಲ್ಲಿ, ಅತಿ ಹಿಂದುಳಿದ ಅತಿ ಶೋಷಿತವಾದಂತಹ ವರ್ಗಗಳಿಗೆ ಕೊಡಬೇಕು ಅಂತ ಈ ವರ್ಗೀಕರಣದ ವಿಷಯವನ್ನು ಜಾರಿಗೆ ತಂದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಧನ್ಯವಾದಗಳನ್ನು ನಾವು ತಿಳಿಸಬೇಕಾಗ್ತದೆ. ಇತಿಹಾಸಕ್ಕೆ ಹೋಗ್ತದೆ. ಇದು ಯಾರ ಕಾಲದಲ್ಲಿ ಆಗಲಿಲ್ಲ. ಮೂವತ್ತು ವರ್ಷದ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡುಹಿಡಿದಾರೆ. ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದರೆ ಸಂವಿಧಾನ ತಿದ್ದುಪಡಿ ಮಾಡಿ ಈ ಶೋಷಿತ ಸಮಾಜಗಳು ಏನಿದ್ವೆ ಎಸ್ ಸಿ ಎಸ್ ಟಿಯಲ್ಲಿ ಎಲ್ಲರೂ ಸಮವಾಗಿ ಹಂಚಿಕೊಂಡು ಬಾಳಿ ಬದುಕೋಣ. ನೂರ ಒಂದು ಜಾತಿಗಳಿವೆ, ಅವರೆಲ್ಲರಿಗೂ ಕೂಡ ಒಂದು ದಾರಿಯನ್ನು ತೋರಿಸಿದರೆ ಅದನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಆ ಧೈರ್ಯ ಕೆಚ್ಚದೆ ಅವರಿಗೆ. ಸನ್ಮಾನ್ಯ ಮೊದಲು ಪ್ರಾರಂಭ ಆಂಜನೇಯನವರು ಮಾಡಿದ್ರು, ಮಹದೇವಪ್ಪನವರು ಅದಕ್ಕೆ ಪೂರ್ತಿ ಮಾಡಿದ್ದಾರೆ ಆ ಕೆಲಸವನ್ನು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮ್ಯಾನಿಫೆಸ್ಟೋ ಸಮಿತಿಯಲ್ಲಿ ಮೊಟ್ಟ ಮೊದಲನಾಗಿ ಘೋಷಣೆ ಮಾಡಿದಂತ ಪರಮೇಶ್ವರ್ ಅವರಿಗೆ, ಗೃಹ ಸಚಿವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಕ್ಯಾಬಿನೆಟ್ನ ಎಲ್ಲ ಸಚಿವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೀನಿ. ಒಂದು ಯುನಾನಿಮಸ್ ಆಗಿ ಅವಿರೋಧವಾಗಿ ತೀರ್ಮಾನವನ್ನು ಮಾಡಿ ಯಾವ ಹೋರಾಟ, ಮಾದಿಗ ಹೋರಾಟ ಸಮಿತಿಗಳು, ಮಾದಿಗ ದಂಡೋರ ಸಮಿತಿಗಳು ಅಂತ ಹಲವಾರು ಹೋರಾಟ ಸಂಘಗಳು ಇದಕ್ಕಾಗಿ ಹೋರಾಟ ಮಾಡಿದವು, ಅದಕ್ಕೆ ಫಲವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅಭಿನಂದಿಸ್ತೇನೆ. ಶೋಷಿತ ವರ್ಗದಲ್ಲಿ ನೂರಾರು ಜಾತಿಗಳಿವೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸಾಗ್ಬೇಕಾದ್ರೆ, ಗಾಂಧೀಜಿಯವರ ಕನಸು ನನಸಾಗ್ಬೇಕಾದ್ರೆ, ಶೋಷಿತ ವರ್ಗಗಳಲ್ಲಿ ಇರುವ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡಾಗ ಅದು ರಾಮರಾಜ್ಯ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ತಾವು ಪಣತೊಟ್ಟು ಕೆಲಸ ಮಾಡಿದಿರಿ. ಆ ಕೆಲಸ ಮಾಡಿರೋದ್ರಿಂದ ಎಲ್ಲ ವರ್ಗದಲ್ಲಿ ಇದ್ದಾರೆ ಬಡವರು, ಎಲ್ಲ ವರ್ಗದಲ್ಲಿ ಬಡವರಿದ್ದಾರೆ. ಅವರೆಲ್ಲರಿಗೂ ಕೂಡ ಸಮಾನವಾದ ಅವಕಾಶವನ್ನು ಮಾಡಿಕೊಡಬೇಕು.
ಸಮಾಜ ಕಲ್ಯಾಣ ಇಲಾಖೆ ಒಂದೇ ಅಲ್ಲ, ಎಲ್ಲ ಇಲಾಖೆಗಳಲ್ಲಿ ಕೂಡ ಈ ಸಮಾನತೆಯನ್ನು ಕಾಣುವಂತ ಕಾರ್ಯಕ್ರಮವನ್ನು ಮಾಡಬೇಕು. ಎಲ್ಲ ವರ್ಗದ ಜನರಿಗೂ ಕೂಡ, ಎಲ್ಲ ಸಮಾಜಗಳಲ್ಲೂ ಕೂಡ ಬಡವರಿದ್ದಾರೆ, ಅವರೆಲ್ಲರಿಗೂ ಕೂಡ ಕೆಲಸ ಮಾಡುವಂತ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೀರಿ. ತಾವಿದನ್ನು ಯಶಸ್ವಿಯಾಗಿ ಮಾಡ್ಕೊಂಡ್ ಬಂದಿದ್ದೀರಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತೀರಿ. ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೇವೆ. ಇವತ್ತು ಇದು ರುಜುವಾತಾಗಿದೆ, ಜಾಗೃತಿ ಮೂಡಿಸಿದ್ದಾರೆ. ಯಾವ ಸಮುದಾಯಗಳು ಶೋಷಿತಕ್ಕೆ ಸಿಕ್ಕಿವೆ ಅವರೆಲ್ಲ ಮೇಲೆತ್ತುವಂತ ಕೆಲಸ ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಆ ಕೆಲಸವನ್ನು ನೀವು ಮಾಡ್ತೀರಿ ಅಂತ ಹೇಳಿ, ಅದಕ್ಕೆ ಸಂಪೂರ್ಣವಾಗಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ನಿಂತಿದ್ದೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕನ್ನಡ.